ಸಂಚಿಕೆಯನ್ನ ಬಿಡುಗಡೆ ಮಾಡಿದಂಥ ಶ್ರೀಯುತ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಗೌರವಪೂರ್ವಕವಾಗಿ ಅರ್ಪಿಸ್ತಾ ಇದ್ದೇವೆ.
ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮ, ಆಮೇಲೆ ಬಹಳ ಉತ್ತಮವಾದಂಥ ಕಾರ್ಯಕ್ರಮ ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಮಾಡುವಂಥದ್ದು ಮತ್ತು ಕೃತಜ್ಞತಾ ಸಮಾರಂಭ ಬಹಳ ಅಚ್ಚುಕಟ್ಟಾಗಿ ಬಹಳ ಶಿಸ್ತಿನಿಂದ ಸಮ್ಮೇಳನವನ್ನು ಆಯೋಜನೆ ಮಾಡಿ ಮುಖ್ಯಮಂತ್ರಿಗಳನ್ನ ಬರಮಾಡಿಕೊಂಡು ಅವರಿಂದ ತಮ್ಮ ಬೇಡಿಕೆಗಳನ್ನು ಕೂಡ ಬಗೆಹರಿಸಿಕೊಂಡು ಇವತ್ತು ರಾಜ್ಯದಲ್ಲೇ ಏನು ಒಂದು ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರ ಸಂಘ, ತುಮಕೂರಿನ ಸಂಘ ಇಷ್ಟೊಂದು ಜವಾಬ್ದಾರಿಯುತವಾಗಿ ಕಾರ್ಯಕ್ರಮವನ್ನು ಮಾಡಿದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾತಾಡುವ ರೀತಿಯಲ್ಲಿ ಮಾಡಿದೆ. ನಾನು ವಿಶೇಷವಾಗಿ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅದೇನೋ ಗೊತ್ತಿಲ್ಲ ನಿಮಗೆ, ನಮ್ಮ ಹತ್ರ ಎಲ್ಲ ಮಾತಾಡುವ ಒಂಥರ ಮಾತಾಡ್ತೀರ, ಆದ್ರೆ ನಿಮ್ಮ ಕಾರ್ಯಕ್ರಮ ಮಾಡುವಾಗ ಬಹಳ ಜವಾಬ್ದಾರಿಯಿಂದ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಉದಾಹರಣೆ ನಾಲ್ಕೂವರೆ ಸಾವಿರ ಪತ್ರಕರ್ತರನ್ನ ಇಡೀ ದೇಶದಿಂದ ತುಮಕೂರಿಗೆ ಬರಮಾಡಿಕೊಂಡು ಇಡೀ ರಾಷ್ಟ್ರದ ಕಾರ್ಯಕರ್ತರ, ಪತ್ರಕರ್ತರ, ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ಮಾಡಿದ್ರಲ್ಲ ಹಿಂದೆ, ಅದರ ಯಶಸ್ಸು ಕೂಡ ನಿಮಗೆ ಸಿಗಲಿ ಅಂತ ಹೇಳಿ ನಾನು ಹೇಳ್ತೇನೆ. ಅದೇ ದಾರಿಯಲ್ಲಿ ಇವತ್ತು ತಾವು ಹೊರಟಿದ್ದೀರಿ, ತಮಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಮಾಧ್ಯಮ ಕ್ಷೇತ್ರ ಯಾರದೋ ಸ್ವಂತ ಆಸ್ತಿ ತರ ಆಗೋಗ್ಬಿಟ್ಟಿದೆ. The large media houses are owned by either an industrialist or a corporation.
ಅವರ ಆಸಕ್ತಿ ಏನಿರುತ್ತೆ? If I own a newspaper, if I own a T V channel, what would be my interest? Is it not going to be protected on that direction? ಅವರ ಅಭಿಪ್ರಾಯಗಳನ್ನ ರಕ್ಷಣೆ ಮಾಡೋದಕ್ಕೆ ನಾನು ಓನರ್ ಆಗಿ ಹೇಳೋದಿಲ್ವಾ? ಸೊ ಎಲ್ಲೋ ಒಂದು ಕಡೆ ವೆಸ್ಟೆಡ್ ಇಂಟ್ರೆಸ್ಟ್ ಬರ್ತಾ ಇದೆ. ಇವತ್ತು ಯಾವ ಹೆಚ್ಚಿನ ಅಂಶ ದೊಡ್ಡ ದೊಡ್ಡ ಚಾನೆಲ್ಗಳನ್ನ ತಗೊಂಡ್ರೆ, ದೊಡ್ಡ ದೊಡ್ಡ ಪತ್ರಿಕೆಗಳನ್ನ ತಗೊಂಡ್ರೆ, ಅವೆಲ್ಲ owned by a big industrialist or big corporation. ಆಗ ಸ್ವಾಭಾವಿಕವಾಗಿ ವೆಸ್ಟೆಡ್ ಇಂಟ್ರೆಸ್ಟ್ ಬಂದೇ ಬರುತ್ತೆ ಅಂತ ಹೇಳಿ ಇದು ಒಂದು ಸವಾಲು ಜರ್ನಲಿಸಂ ಅಲ್ಲಿ, ಇದು ಒಂದು ಇತ್ತೀಚಿನ ಸವಾಲು ಅಂತ ಹೇಳಿ ನನಗೆ ಅನ್ಸುತ್ತೆ. ಎರಡನೇದು, ಬಹಳಷ್ಟು ಪತ್ರಿಕೆಗಳಾಗಿರ್ಬೋದು, ಚಾನೆಲ್ಗಳಾಗಿರ್ಬೋದು, ಅವೆಲ್ಲ ರಾಜಕೀಯ ಪಕ್ಷಗಳ ಮೌತ್ ಪೀಸ್ಗಳಾಗ್ತಾ ಇದ್ದಾವೆ. ನಾನು ಸ್ವಲ್ಪ ನಮ್ಮ ಮಾಸ್ಟರ್ ಸೆರೆಮನಿ ಅವರು ಹೇಳಿದ್ರು, ನೇರವಾಗಿ ಮಾತಾಡ್ತಾರೆ, ಅದಕ್ಕೆ ಸ್ವಲ್ಪ ನೇರವಾಗಿ ಹೇಳ್ಬಿಡ್ತೀನಿ. ವಿಚಾರಗಳಿರೋದನ್ನ ಹೇಳ್ತೀನಿ, ಅದು ನಿಮ್ಮ ನಿಮ್ಮ ವಿಶ್ಲೇಷಣೆಗೆ ಬಿಟ್ಟದ್ದು. They have become mouthpieces of political parties. Is that the agenda for you? Journalism neutral stand ತಗೋಬೇಕು. ನಮಗೆ ಎಂಥದ್ದಿರ್ಬೇಕು ಅಂದ್ರೆ, ನಿಮಗೆ freedom of writing, freedom of speech, freedom ಕೊಟ್ಟಿದ್ದಾರೆ ನಿಮಗೆ. Thinking that this freedom is the protector of democracy. ಪ್ರಜಾಪ್ರಭು ಪ್ರಭುತ್ವದ ರಕ್ಷಣೆ ಮಾಡುವಂತ ಜವಾಬ್ದಾರಿ ನಿಮಗೆ ಆ ಫ್ರೀಡಮ್ ಕೊಡೋದ್ರ ಮೂಲಕ ಕೊಟ್ಟಿದ್ದಾರೆ. Why? Because you are neutral. ನಾನು ಅನೇಕ ಸಂದರ್ಭದಲ್ಲಿ ಭಾಷಣ ಮಾಡುವಾಗ ಹೇಳಿದ್ದೇನೆ, ಜರ್ನಲಿಸಂ ಸತ್ಯ ಹೇಳಬೇಕು. You are the reflector of an incident, you are the reflector of the society. ಆ ಆ ಸಮಾಜದ ಪ್ರತಿಬಿಂಬ ಆಗಿರ್ಬೇಕು ನೀವು. ಅದಕ್ಕಾಗಿ ನಿಮಗೆ ನ್ಯೂಟ್ರಾಲಿಟಿ ಕೊಟ್ಟಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಪೊಲಿಟಿಕಲ್ ಪಾರ್ಟಿಯ ಮೌತ್ ಪೀಸ್ಗಳಾಗ್ತಾ ಇದ್ದಾವೆ ಎನ್ನುವಂತ ಆತಂಕ ಈಗ ಬರ್ತಾ ಇದೆ.